ಕೃಷ್ಣ ಮುರಾರೇ ಯಮುನಾ ತೀರ ವಿಹಾರಿ ಗೋಪಿ ಮಾನಸಹಾರಿ ಶೌರೇ ಶೌರೇ. ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕೀ.
ನಮಸ್ಕಾರ ವೀಕ್ಷಕರೇ, ಆಯಟ್ಟಿ ಕಾಮಗಾರಿ ನೆಪದಲ್ಲಿ ಕೋಟಿ ಕೋಟಿ ಲೂಟಿ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಶಿರೂರು ಈ ಪಂಚಾಯಿತಿಯ ಕೆಲವೊಂದು ಕಾಮಗಾರಿಗಳನ್ನ ಹಾಗೆ ಆ ಕಳಪೆ ಕಾಮಗಾರಿಗಳನ್ನ ಗರುಡ ನಿಮಗೆ ತೋರಿಸಿತ್ತು. ಈಗ ಆಯಟ್ಟಿಯಲ್ಲಿ ಏನ್ ನಡೀತಾ ಇದೆ ಅಂತ ಹೇಳಿ ತೋರಿಸ್ತೀವಿ ಬನ್ನಿ. ನಮಸ್ಕಾರ ವೀಕ್ಷಕರೇ, ಆಯಟ್ಟಿ ಕಾಮಗಾರಿ ನೆಪದಲ್ಲಿ ಹಣ ಲೂಟಿ ಲೂಟಿ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಈ ಶಿರೂರು ಬಗ್ಗೆ, ಶಿರೂರು ಸಿ ಸಿ ಕಾಮಗಾರಿ ಬಗ್ಗೆ ನಾವೊಂದು ಎಪಿಸೋಡ್ ಹಾಕಿದ್ವಿ ಮೂರು ವರ್ಷದ ಕೆಳಗೆ. ನಂತರ ಕೆಲವೊಂದು ವಿಚಾರಗಳು ಸರಿ ಹೋದ್ವು. ಶಿರೂರು ಸಿ ಸಿ ಕಾಮಗಾರಿ ಅಬ್ಬೋ ಹೊಡಿರಿ ಹಲಗಿ ಅಂತ ಹೇಳಿ ಭಾಗ ಒಂದು. ಆವಾಗ ಖುದ್ದಾಗಿ ನಾನೇ ಹೋಗಿದ್ದೆ, ಅಲ್ಲಿ ಕಳಪೆ ಕಾಮಗಾರಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೆ. ಒಂದು ಝಲಕನ್ನ ಗರುಡ ನಿಮಗೆ ತೋರಿಸ್ತದೆ ನೋಡಿ. ವೀಕ್ಷಕರೇ, ಈಗ ನಾನು ಈಗೇನು ಸಿ ಸಿ ಕಾಮಗಾರಿ ನಡೆದಿದೆಯಲ್ಲ, ಸೊ ಇಲ್ಲಿಂದ ನಿಮಗೆ ಕಾಮಗಾರಿಯನ್ನು ಕೂಡ ತೋರಿಸ್ತೇವೆ. ಹಾಗೆ ಎಲ್ಲಿ ಕಳಪೆ ಮಟ್ಟದಲ್ಲಿ ಆಗಿದೆ, ಆಮೇಲೆ ಮುಂದೆ ಏನಾಯಿತು ಅಂತ ಹೇಳಿ ನಿಮಗೆ ಸಂಪೂರ್ಣ ವರದಿಯನ್ನು ಕೊಡ್ತೀವಿ, ಬನ್ನಿ. ವೀಕ್ಷಕರೇ, ಸಿ ಸಿ ರಸ್ತೆ ಮಾಡೋದು ಸದೃಢವಾಗಿರಲಿ ಅಂತ ಹೇಳಿ ಈಗ ನೀವು ನೋಡ್ತಾ ಇದ್ದೀರಾ, ಆ ಡಾಂಬರೀಕರಣನೇ ಮಾಡ್ಬೋದಾಗಿತ್ತು. ಈ ರೀತಿ ಮಾಡಿದರೆ ಅಂದರೆ ಇಲ್ಲಿ ಕಳಪೆ ಕಾಮಗಾರಿಯಿಂದ ಗೊತ್ತಾಗತ್ತೆ ಯಾವ ರೀತಿ ಕ್ರ್ಯಾಕ್ ಬಂದಿದೆ ಅಂತ ಹೇಳಿ. ಈಗ ನೋಡಿ, ಗರುಡ ನಿಮಗೆ ಡೈರೆಕ್ಟಾಗಿ ತೋರಿಸ್ತದೆ.
ಈಗ ನಾವು ಇಲ್ಲಿ ಈಗ ಮುನೇನಕೊಪ್ಪವ್ರು ಕೂಡ ನೋಡ್ತಾ ಇದ್ದಾರೆ, ನಾವು ತೋರಿಸ್ತೀವಿ. ನಿಮ್ಮೂರ ನಿಮ್ಮವರ ಸಮಸ್ಯೆಯನ್ನು ನೀವು ಕೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಕಾಮಗಾರಿಯನ್ನು ಯಾರು ಒಳ್ಳೆ ರೀತಿಯಿಂದ ಇದೆ ಅಂತೇಳಿ ಸರ್ಟಿಫೈ ಮಾಡ್ತಾರೆ ನೀವೇ ನೋಡಿ. ಎಷ್ಟು ಸಿಮೆಂಟ್ ಇಲ್ಲಿ ಬೀಳಬೇಕಾಗಿತ್ತು, ಎಷ್ಟು ಸಿಮೆಂಟ್ ಬಿದ್ದಿದೆ, ಯಾವ ಕಡೆ ಬಿದ್ದಿದೆ, ಯಾವ ಕಡೆ ಯಾವ ಕ್ವಾಂಟಿಟಿ ಬಿದ್ದಿದೆ ಅಂಥೇಳಿ ನಿಮಗೆ ಗೊತ್ತಾಗತ್ತೆ. ಇಲ್ಲಿ ಹೆಚ್ಚು ಕಮ್ಮಿ ನೀವು ಕೈಲೇ ಕಿತ್ತಿದ್ರು ಕೂಡ ಪ್ರಾಯಶಃ ಬರ್ಬೋದು ಅನ್ನಿಸ್ತದೆ. ಯಾಕಂದರೆ ಈಗ ಹಣ ಏನು ಮೂವತ್ತೆರಡು ಲಕ್ಷ ರೂಪಾಯಿ ಸಂಧಾನ ಆಗಿದೆಯಲ್ಲ, ಇಲ್ಲಿ ಅದು ರೋಡಿಗೆ ಹೋಗಲಿಲ್ಲ, ಯಾರ್ದೋ ಜೇಬಿಗೆ ಹೋಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ನಮಗೆ ಮಾಹಿತಿ ಬಂದಿದೆ. ಅದು ಏನಾಗುತ್ತೆ, ಗರುಡ ನಿಮಗೆ ಮುಲಾಜಿಲ್ಲದಂಗೆ ತೋರಿಸ್ತದೆ. ಬನ್ನಿ.
ನೋಡಿದ್ರಲ್ಲ ಈಗ ವೀಕ್ಷಕರೇ, ಕರ್ನಾಟಕ ಸರ್ಕಾರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಈ ನರೇಗಾ ಕಾಮಗಾರಿಯಲ್ಲಿ ಸಾಕಷ್ಟು ಅವ್ಯವಹಾರಗಳು ಅಂತೇಳಿ ಗರುಡ ಸಾಕಷ್ಟು ಬಾರಿ ಪ್ರಸಾರ ಮಾಡಿತ್ತು. ಕೆಲವೊಂದು ಈ ಝೆಡ್ ಪಿ ಓಂಬರ್ಸ್ಮನ್ ಹತ್ರ ಕೂಡ ಹೋಗಿ ಬಂದ್ವು, ನಿಮಗೆ ಗೊತ್ತಿದೆ, ನೋಡಿದಿರಿ ಕೂಡ. ಅವರಿಗೆ ಫೈನ್ ಹಾಕಿದ್ರು, ಕೆಲವೊಬ್ಬರಿಗೆ ಅದು ರಿಕವರಿ ಆಗ್ಬೇಕು ಅಂತ ಹಾಕಿದ್ರು, ಎಲ್ಲ ಸರಿ. ಈಗ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರದ್ದು ಒಂದು ಬೋರ್ಡ್ ನಿಮ್ಗೆ ಕಾಣಿಸ್ತದೆ ನೋಡಿ. ಇಲ್ಲಿ ಜಿಲ್ಲಾ ಪಂಚಾಯಿತಿ ಧಾರವಾಡ, ತಾಲೂಕ್ ಪಂಚಾಯಿತಿ ನವಲಗುಂದ, ಗ್ರಾಮ ಪಂಚಾಯಿತಿ ಆಯಟ್ಟಿ ಅಂತ ಇದೆ. ಕಾಮಗಾರಿ ಹೆಸರು ಓದ್ತೀನಿ ನೋಡಿ, ಆ ಬೋರ್ಡ್ ನೀವು ನೋಡಿ. ಆಯಟ್ಟಿ ಗ್ರಾಮದ ಮಂಜು ಹುಲ್ಮನಿಯವರ ಮನೆಯಿಂದ ಫಕೀರಪ್ಪ ಕಡೆಮನೆಯವರ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ. ಕಾಂಕ್ರೀಟ್ ರಸ್ತೆ ಕೆಬರಿದ್ರು ಕಾಣುವಲ್ದು, ಹುಡುಕಿದ್ರು ಕಾಣುವಲ್ದು, ನೋಡಿದ್ರು ಕಾಣುವಲ್ದು, ಗರುಡ ನೋಟದಲ್ಲಿ ಕಾಣಿಲ್ಲ ಅಂತಂದ್ರೆ ಇನ್ನು ಯಾರಿಗೆ ಕಾಣ್ತದೆ ಅಂತ ಹೇಳ್ಬೇಕು. ಇಲ್ಲಿ ಕಾಮಗಾರಿ ಸಂಕೇತ ಆರ್ ಸಿ ಸ್ಲ್ಯಾಶ್ ಒಂಬತ್ತು ಮೂರು ಮೂರು ಒಂಬತ್ತು ಮೂರು ಸೊನ್ನೆ ನಾಲ್ಕು ಎರಡು ಎಂಟು ಒಂಬತ್ತು ಎರಡು ಎರಡು ಏಳು ಶೂನ್ಯ ಎರಡು ಶೂನ್ಯ ಏಳು. ಅಂದ್ರೆ ಇದು ಕಾಮಗಾರಿ ಸಂಕೇತ, ಕಾಮಗಾರಿ ನಡೆದ ಸಂಕೇತವೋ ಅಥವಾ ನಡೆದಿಲ್ಲ ಅನ್ನೋ ಸಂಕೇತವೋ ಈ ನಂಬರನ್ನ ಲೋಕಾಯುಕ್ತರಿಗೆ ನಾವು ನೀಡ್ತಾ ಇದ್ದೀವಿ. ಹಾಗೆ ಇದರ ಬಗ್ಗೆ ತನಿಖೆಗೆ ಆಗ್ರಹಿಸ್ತೀವಿ.
ಇಲ್ಲಿ ಆರಂಭ ಇಲ್ಲ, ಅಂತ್ಯ ಇಲ್ಲ, ಕಾಮಗಾರಿನೇ ಇಲ್ಲ. ಅದರ ಒಂದು ನೋಟವನ್ನ, ಅಂದ್ರೆ ಇಲ್ಲಿ ಸಿ ಸಿ ರಸ್ತೆ ನಿಮಗೆ ಕಂಡ್ರೆ ಒಂದು ಬಹುಮಾನ ಕೊಡ್ತದೆ ನೋಡಿ. ವೀಕ್ಷಕರೇ, ನೋಡಿದ್ರಲ್ಲ, ಬಹುಮಾನಕ್ಕಾಗಿ ನೀವು ತಡಬಡಾಯಿಸಿದರೆ ಸಿಗಲ್ಲ, ಯಾಕಂದ್ರೆ ಅಲ್ಲಿ ಕಾಮಗಾರಿನೇ ಆಗಿಲ್ಲ. ವೀಕ್ಷಕರೇ, ಈಗ ಕೇಸ್ ನಂಬರ್ ಟೂ ಇದೇ ಆಯಟ್ಟಿದ್ದು ಅಂತ ಹೇಳ್ತಾರೆ. ಮಲಪ್ರಭಾ ಎಡದಂಡೆಯಿಂದ ಹೊಲಕ್ಕೆ ನೀರು ಹಾಕಿಸ್ಲಿಕ್ಕೆ ಅಂತ ಹೇಳಿ ಈ ಕಾಲುವೆಗಳು ಅಲ್ಲಿ ಹೂಳು ಎತ್ತಲಿಕ್ಕೆ ಅಂತ ಹೇಳಿ, ಅಂದ್ರೆ ಅಲ್ಲಿ ಮಣ್ಣು ಮುಚ್ಕೊಂಡೋದು ಅಂತ ಹೇಳಿ ನರೇಗಾ ಕೆಲಸ ಇದು, ಎನರ್ಜಿ ಕೆಲಸ ಇದು. ಇಲ್ಲಿ ಒಂದು ಕಾಮಗಾರಿ ಬೋರ್ಡ್ ಏನಿದೆಯಲ್ಲ, ಒಬ್ಬರ ಮನೆಯಲ್ಲಿ ಇರ್ತದೆ ವೀಕ್ಷಕರೇ. ಅಂದ್ರೆ ಆ ಬೋರ್ಡು ಮೊಬೈಲ್ ಬೋರ್ಡ್ ಅಂತ ಹೇಳ್ಬೋದು. ಅಂದ್ರೆ ಫೋಟೋ ಆದ್ಮೇಲೆ ಆ ಟ್ರ್ಯಾಕ್ಟರ್ ಜೊತೆಗೆ ನಂತರ ಅಲ್ಲಿ ಕಾಮಗಾರಿ ಈ ಫೋಟೋ ಜೊತೆಗೆ ಅಷ್ಟೇ ಅದು ಇರೋದು. ಆಮೇಲೆ ಆ ಕಾಮಗಾರಿ ಆದ್ಮೇಲೆ ಆ ಮೊಬೈಲ್ ಬೋರ್ಡು ಯಾರ ಮನೆ ಸೇರ್ಕಂತದೆ ಅಂದ್ರೆ ಆ ವ್ಯಕ್ತಿ ಕಾಮಗಾರಿ ಹಣದಿಂದ ಹೊಲ ಹಿಡಿದಿದ್ದಾನೆ ಅನ್ನೋ ಒಂದಿಷ್ಟು ಆಕಾಶವಾಣಿಗಳು ಇದ್ದಾವೆ. ಲೋಕಾಯುಕ್ತರೇ ಕೇಳಿ, ಅಲ್ಲಿ ಒಂದು ಐದು ಸಾವಿರ ಎರಡು ಐದ್ನೂರು ರೂಪಾಯಿ ಲಂಚ ತಗೊಂಡವ್ರ ಅಂತ ಹೇಳಿ ರೈಡ್ ಮಾಡ್ತಿರಲ್ಲ, ಇಲ್ಲಿ ಲಕ್ಷ ಕೋಟಿ ಲಕ್ಷ ಕೋಟಿ ಆ, ಇಲ್ಲಿ ಲೂಟಿ ಆಗ್ತಾ ಇದೆ. ಒಂಚೂರು ಈಗ ನೀವೇ ಖುದ್ದಾಗಿ ಹೋಗಿ ಪರಿಶೀಲನೆ ಮಾಡಿ. ಆಮೇಲೆ ಆ ಮನೆ ಯಾರ್ದು, ಆ ಬೋರ್ಡು ಅಲ್ಯಾಕಿರ್ತದೆ, ಆ ಮೊಬೈಲ್ ಬೋರ್ಡ್ನಿಂದ ಏನೇನು ಅವ್ಯವಹಾರ ಆಗ್ತದೆ ನಿಮಗೆ ಗೊತ್ತಾಗ್ತದೆ. ವೀಕ್ಷಕರೇ, ಇದೇ ಊರಿನ ಸರ್ಕಾರಿ ಶಾಲೆ I I T, ಇಲ್ಲಿ ಐವತ್ತೆರಡು ಲಕ್ಷ ಅನುದಾನ ಬಂದಿದೆ ಅಂತ ಹೇಳಿ ಈ ಬಾಸ್ಕೆಟ್ ಬಾಲ್ ಅಲ್ಲಿ ಹೇಳ್ತಾರಲ್ಲ, ಅಲ್ಲಿ ಒಂದಿಷ್ಟು ಸಿ ಸಿ ಅಂದ್ರೆ ಕಾಂಕ್ರೀಟ್ ಹಾಕಿ ಬಾಸ್ಕೆಟ್ ಬಾಲ್ ಗ್ರೌಂಡು, ಹಾಗೆ ಕಾಂಪೌಂಡು, ಖೋ ಖೋ, ವಾಲಿಬಾಲ್, ಈ ರೀತಿ ಇಲ್ಲಿ ಅಸಲಿ ಕೆಲಸ ನಡೆದಿದ್ದು ಎಷ್ಟು, ಇದರ ಬಗ್ಗೆ ಲೋಕಾಯುಕ್ತರು ತನಿಖೆ ಮಾಡಬೇಕು. ಹಾಗೆ ಇಲ್ಲಿ ಶಾಲೆಗೆ ಸಂಬಂಧಪಟ್ಟವರು ಏನಾಗಿದೆ ಅಂತೇಳಿ ನಿಮ್ಮ ಹೇಳಿಕೆಯನ್ನ ಗರುಡನ ಮುಂದೆ ಕೊಡ್ಲೇಬೇಕಾಗ್ತದೆ. ನಾವು ಬರ್ತೇವೆ ಇಷ್ಟರಲ್ಲಿ. ಇವೆಲ್ಲವನ್ನ ನಿಮಗೆ ತೋರಿಸ್ತಾ ಇಲ್ಲಿ ಒಂದೇ ಒಂದು ನಾವು ಮಾತು ಹೇಳೋದು ಅಂದ್ರೆ, ಬೋಲೋ ಶ್ರೀಕೃಷ್ಣ ಪರಮಾತ್ಮಿಕಿ ಜೈ.
ಕೃಷ್ಣ ಮುರಾರೇ ಯಮುನಾ ತೀರ ವಿಹಾರಿ ಗೋಪಿ ಮಾನಸಹಾರಿ Shauri Shauri. ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕೀ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.